ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನನ್ನ ಮಗಳು ಬರ್ತಡೆ ಬರ್ತಡೇ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ತುಂಬ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ನನ್ನ ಮಗಳು ಹುಟ್ಟಿ ನಂದಿತಾ, ಸಣ್ಣ ಮಗಳು ಎರಡನೇವಳು, ಹುಟ್ಟಿ ಇವತ್ತಿಗೆ ಒಂದು ವರ್ಷ ಆಯಿತು. ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಅವಳು ಹುಟ್ಟಿದ್ದು. ಇವತ್ತು ಬರ್ತಡೇ ಮಾಡ್ತಾಯಿದ್ದೀವಿ. ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆವರೆಗೂ ಸ್ಕಿಪ್ ಮಾಡದೆ ಎಲ್ಲರೂ ವಿಡಿಯೋ ನೋಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ತುಂಬ ಜನ ವೀಕ್ಷಕರು ಕಮೆಂಟ್ ಮಾಡಿದ್ರಿ ನನ್ನ ಮಗಳು ಬರ್ತಡೆಗೆ ಹ್ಯಾಪಿ ಬರ್ತಡೇ ಪುಟ್ಟಿ, ಹ್ಯಾಪಿ ಬರ್ತಡೇ ಚಿನ್ನಮ್ಮ, ಹ್ಯಾಪಿ ಬರ್ತಡೇ ಅಂತ ಹೇಳಿ ತುಂಬ ಜನ ಫ್ರೆಂಡ್ಸ್ ಎಲ್ಲ ಕಮೆಂಟ್ ಮಾಡಿದ್ರಿ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜೋರಾಗಿ ಮಾಡ್ತೀರಾ ಬರ್ತಡೇನ ಅಂತ ಹೇಳಿ ಕೇಳ್ತಾ ಇದ್ರಿ. ಇಲ್ಲ, ಏನಂತ ಜೋರಾಗೇನು ಮಾಡ್ತಾಯಿಲ್ಲ, ಸಿಂಪಲಾಗಿ ಸ್ವಲ್ಪ ಕೇಕ್ ತಗೊಂಬಂದು ಮನೆಯಲ್ಲೇ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಯಾಕಂದರೆ ಹಬ್ಬ ಇರೋದ್ರಿಂದ ಸಿಂಪಲಾಗೆ ಮಾಡ್ತಾಯಿದ್ದೀವಿ. ಇನ್ನು ಅವಳಿಗೆ ಸ್ನಾನ ಮಾಡಿಸಿಲ್ಲ. ಇವಾಗ ನಾವು ಕೇಕ್ ತಗೊಂಬರೋಣ ಅಂತ ಹೇಳಿ ಜೋಗನಹಳ್ಳಿಗೆ ಬಂದ್ವಿ. ಆಮೇಲೆ ಕೇಕ್ ತಗೊಂಡೋಗಿ ಸ್ನಾನ ಮಾಡಿಸಿ ಒಂದೇ ಸತಿ ರೆಡಿ ಮಾಡೋಣ ಅಂತ ಹೇಳಿ ಕೇಕ್ ತಗೊಂಡೋಗೋಣ ಅಂತ ಹೇಳಿ ನಮ್ಮೂರ ಪಕ್ಕ ಒಂದು ಐದು ಕಿಲೋಮೀಟ್ರ್ ಐತೆ ಜೋಗನಹಳ್ಳಿ ಅಂತೇಳಿ. ಇಲ್ಲಿ ಮೇನ್ ರೋಡಲ್ಲೇ ಐತೆ ಈ ಬೇಕ್ರಿ. ಇಲ್ಲಿಗೆ ಬಂದ್ವಿ. ಬೆಳಗ್ಗೆನೇ ಬಂದು ಅಲ್ಲೇ ಹೇಳಿ ಹೋಗಿದ್ವಿ. ನನ್ನ ಮಗಳನ್ನ ಮನೆ ಹತ್ರನೇ ಬಿಟ್ಟು ಬಂದ್ವಿ. ಕೇಕೆಲ್ಲ ತಗೊಂಡು ಹೋಗ್ಬೇಕಲ್ಲ, ಮತ್ತೆ ಅವಳನ್ನ ಎತ್ಕೊಂಬಂದರೆ ಅದೆಲ್ಲ ಇಟ್ಕೊಂಬಕ್ಕಾಗಲ್ಲ ಅಂತೇಳಿ ನಾನು ನಮ್ಮ ಮನೆಯವರು ಬಂದಿದ್ವಿ. ಭೈರವೇಶ್ವರ ಬೇಕ್ರಿ ಆ್ಯಂಡ್ ಸ್ವೀಟ್ಸ್ ಅಂತ ಹೇಳಿ ಜೋಗನಹಳ್ಳಿ ಹತ್ರ. ಇಲ್ಲೇ ನಾವು ಪ್ರತಿ ವರ್ಷವೂ ನನ್ನ ದೊಡ್ಡ ಮಗಳು ಬರ್ತಡೇಗಾಗಿರ್ಬೋದು, ಯಾರ ಬರ್ತಡೇಗಾದ್ರೂ ನಾವು ಇಲ್ಲೇ ಕೇಕೆಲ್ಲ ತಗೊಂಡೋಗೋದು. ತುಂಬ ಬಿಸಿಲು, ಇವಾಗ ಬಿಸಿಲಲ್ಲಿ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಬೇಜಾರಾಗುತ್ತೆ. ಸಖತ್ತು ಬಿಸಿಲು ನಮ್ಮ ಕಡೆ ಅಂತೂ, ನಿಮ್ಮ ಕಡೆನೂ ಹಿಂಗೇನಾ? ಬಿಸಿಲು ಜಾಸ್ತಿ ಇರೋದ್ರಿಂದನ ಅಲ್ಲಿ ಬೇಕ್ರಿ ಮುಂದೆ ಈ ಥರ ಸಾರೆಗಳು ಇಟ್ಕೊಂಡಿದ್ರು ನೋಡಿರಿ. ಈ ಥರ ಸಾರೆ ಇಕ್ಕೊಂಡು ಅದ್ರಾಗ ನೀರು ಹಾಕ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ಎಲ್ಲ ತಗೊಂಡು ಹೋಗ್ತಾರೆ ಅಂತೇಳಿ ಇಕ್ಕೊಂಡಿದ್ರು. ನಾವು ಹೋದ ವರ್ಷ ತಗೊಂಡೋಗಿದ್ವಿ, ಅದೇ ಇತ್ತು, ಅದನ್ನೇ ಬಳಸ್ಕೊತಾ ಇದ್ದೀವಿ. ಈಗ ನೋಡ್ತಾ ಇರ್ಬೋದು ಕೇಕ್ ರೆಡಿ ಮಾಡ್ತಾ ಇದ್ದಾರೆ ಅವರು. ಹೊಸ ಮನೆಗಳು ವಿಡಿಯೋ ಅಪ್ಡೇಟ್ ಮಾಡಿರಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ. ಮಾಡ್ತೀನಿ, ಯಾಕಂದರೆ ಕೆಲಸಗಳೆಲ್ಲ ನಾ ಈಗ ಅರ್ಧ ಬರ್ಧ ಆಗೈತೆ. ಅರ್ಧ ಬರ್ಧ ಆಗಿರೋದು ನಾನು ನಿಮಗೆ ಅದು ವಿಡಿಯೋ ಮುಖಾಂತರ ತೋರಿಸಿದ್ರೆ ನಿಮಗೂ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಎಲ್ಲ ಕೆಲಸ ಫಿನಿಶ್ ಆಗಲಿ, ಒಂದು ಸತಿ ಟೈಲ್ಸ್ ಹಾಕೋದಾಗಿರ್ಬೋದು, ಕಬೋರ್ಡಿಂದಾಗಿರ್ಬೋದು, ಎಲ್ಲ ಫಿನಿಶ್ ಆದಮೇಲೆ ತೋರಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಕಬೋರ್ಡೆಲ್ಲ ಮಾಡಿಸ್ತಾ ಇದ್ದೀವಿ, ಟೈಲ್ಸ್ ಎಲ್ಲ ಹಾಕಿಸ್ತಾ ಇದ್ದೀವಿ. ಗೋಡೆಗೆ ಹಾಕೋವೆಲ್ಲ ಬಾಕಿ ಇರೋದ್ರಿಂದನ ಅದು ಕೆಲಸ ಫಿನಿಶ್ ಆಗಿಲ್ಲ. ಫಿನಿಶ್ ಆದಮೇಲೆ ನಾನು ಖಂಡಿತ ಎಲ್ಲ ವಿಡಿಯೋನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ಹಬ್ಬಗಳು ಬಂದಿರೋದ್ರಿಂದನ ಯುಗಾದಿ ಮತ್ತು ರಂಜಾನ್ ಹಬ್ಬ ಎರಡೂ ಒಂದೇ ಸತಿ ಬಂದಿದೆ. ಅದಕ್ಕೆ ಕೆಲಸದಾರ್ಗಳು ಅವರೆಲ್ಲ ರಜಾ ಮಾಡ್ತಾರೆ. ಹಬ್ಬ ಎಲ್ಲ ಒಂದೇ ಸತಿ ಬಂದಿರೋದ್ರಿಂದ ಅವ್ರಿಗೂ ಕೆಲಸ ಮಾಡಿ ಬೇಜಾರಾಗಿರುತ್ತೆ. ಹಬ್ಬದಲ್ಲೆಲ್ಲ ನಾ ಕೆಲಸ ಮಾಡಬೇಕಂದ್ರೆ ಯಾರಿಗೆ ತಾನೇ ಇಷ್ಟ ಆಗುತ್ತೆ ಹೇಳಿ. ಅದಕ್ಕೆ ಎಲ್ಲ ರಜಾ ಮಾಡ್ತಾ ಇದ್ದಾರೆ. ಕೆಲಸದಾರು ಸರಿಯಾಗಿ ಬರ್ತಾ ಇಲ್ಲ, ಅರ್ಧ ಬರ್ಧ ಕೆಲಸಗಳು. ಅದಕ್ಕೆ ನಾವು ಸುಮ್ಮನೆ ಯಾಕೆ ಆ ಥರ ಮಾಡೋದು ಬೇಡ, ನೋಡೋಣ ಸಮಾಧಾನದಾಗೆ ಮಾಡ್ಕೊಂಬನ ಅಂತ ಹೇಳಿ ನಾವು ಸಮಾಧಾನ ಒಂದು ಸ್ವಲ್ಪ ನಿಧಾನವಾಗೇ ಮಾಡಿಸ್ತಾ ಇದ್ದೀವಿ. ಹಬ್ಬ ಆದಮೇಲೆ ಡೇಟ್ ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಮಾಡಿದ್ದಾದಮೇಲೆ ಯಾವ ಡೇಟ್ ಅಂತೇಳಿ ನಾನು ಖಂಡಿತ ನಿಮ್ಗೆ ಹೇಳ್ತೀನಿ. ಈಗ ನೋಡಿ ಆಯಿತು, ಕೇಕೆಲ್ಲ ಪ್ಯಾಕಿಂಗ್ ಆಯಿತು. ಹಾಗೆ ಒಂದು ಕೆ ಜಿ ಮಿಚ್ಚರು ಎಲ್ಲ ತಗೊಂಡು ಹೋಗ್ತಾಯಿದ್ದೀವಿ. ಈಗ ನಾವು ಗಾಡೀಲೇ ಬಂದಿದ್ವಿ, ಅದಕ್ಕೆ ತಗೊಂಡು ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ನೋಡಿ ಮನೆಗೆ ಬಂದ್ವಿ. ಬರಬೇಡ್ರಿ ಅಂತೇಳಿ ಅಳ್ತಾಳೆ. ನೀರು ಮಾತ್ರ ಎಷ್ಟು ಒಯ್ದ್ರೂ ಒಯ್ಸ್ಕೊಂತ ಇರ್ತಾಳೆ ಅವಳು. ತಲೆ ಒರೆಸಿಸ್ಕೋಬೇಕು, ಪೌಡ್ರ್ ಹಾಕಿಸ್ಕೋಬೇಕು ಅಂದರೆ ಅವಳಿಗೆ ಆಗಲ್ಲ. ನೀರು ನಂಗೆ ಮಾತ್ರ ತುಂಬ ಇಷ್ಟ ಆಟ ಆಡೋಕೆ ಅವಳಿಗೆ. ಅದಕ್ಕೆ ಅದು ಇದು ತೋರಿಸಿ ಒರೆಸ್ತಾ ಇದ್ದೆ. ತಣ್ಣೀರಾಗ ಆಡೋಕೆ ಬಿಟ್ಬಿಟ್ರೆ ಏನಿಲ್ಲ, ಹೆಂಗೆ ಆಟ ಆಡ್ತಾಳೆ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ ಅವಳು. ನೋಡಿ ಎಲ್ಲ ರೆಡಿ ಆಯಿತು, ರೆಡಿ ಮಾಡ್ತಾಯಿದ್ದೀನಿ. ಎರಡು ಜುಟ್ಟು ಹಾಕೋಣ ಅಂತೇಳಿ ಫ್ರಾಕೆಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲೇ ಹೊರಗಡೆನೇ ಮಾಡೋಣ, ಒಳಗೆ ಸ್ವಲ್ಪ ಇಕ್ಕಟ್ಟು ಅಂತೇಳಿ ನಮ್ಮ ಮನೆಯವ್ರು ಅದಕ್ಕೆ ಸ್ವಲ್ಪ ಬಲೂನ್ ಡೆಕೋರೇಷನ್ ಮಾಡೋಣ, ಒಂದೆರಡು ಬಲೂನ್ ಎಲ್ಲ ಕಟ್ಟೋಣ ಅಂತೇಳಿ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಮಾವನ ಮಕ್ಕಳೆಲ್ಲನ ಅವರು ಎಲ್ಲ ಬಂದಿದ್ದರು, ಅದಕ್ಕೆ ಅವರು ನಮ್ಮ ಮನೆಯವರು ಎಲ್ಲ ಸೇರಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಹಾಗೆ ನನ್ನ ಮಗಳಿಗೂ ನಾನು ಫ್ರಾಕ್ ಇಟ್ಟು ತಲೆ ಬಾಚೋಣ ಅಂತ ಬಾಚ್ತಾಯಿದ್ದೀನಿ. ಅವಳಿಗೆ ಸ್ನಾನ ಮಾಡಿಸ್ಬೋದು, ತಲೆ ಬಾಚೋದು, ಪೌಡ್ರ್ ಹಾಕೋದು, ಬೊಟ್ಟಿಡೋದು ಅದೆಲ್ಲನ ತುಂಬಾ ಹಿಂಸೆ. ಅದ್ರಾಗ ಬೇರೆ ದಿನಾನ ಮೆತ್ತಂದು ಟೀ ಶರ್ಟ್ ಹಾಕಿ ಅವಳಿಗೆ ಅಭ್ಯಾಸ ಆಗೈತೆ. ಅದ್ರಾಗೆ ಇಂಥ ಸುಚ್ಚೋದು ಫ್ರಾಕ್ ಇಟ್ಬಿಟ್ರೆ ಅದನ್ನ ಇಡೋದಕ್ಕೆ ಅವಳಿಗೆ ಎಷ್ಟೊತ್ತಾಯಿತು ಅಳೋಳು ತುಂಬಾ. ಬೇಡ ಇದನ್ನು ತೆಗ್ದಾಕು ಅಂತ ಹೇಳೋಳು. ಬಳೆ ಮತ್ತು ಫ್ರಾಕು ಅದನ್ನೆಲ್ಲನ ಇಟ್ಬಿಟ್ರೆ ಅವಳಿಗೆ ಏನೋ ಒಂಥರ ಹಿಂಸೆ. ನೋಡಿರಿ ಅದನ್ನು ಹಾಕಿರೋದಕ್ಕೆ ಅಳ್ತಾ ಇದ್ದಾಳೆ ತೆಗಿ ಅಂತ ಹೇಳಿ. ಅದು ನೋಡ್ಕೊಂತಾಳೆ, ಅಳ್ತಾಳೆ, ಸುಚ್ಚುತ್ತೆ ಅಂತ ನೋಡ್ರಿ ಕಿತ್ತಾಕಿ ಅಂತ ಇದ್ದಾಳೆ. ಯಾಕಂದರೆ ಈ ಶೆಕೆಗೂ ಅದಕ್ಕೂ ಈ ಥರ ಸುಚ್ಚೋ ಫ್ರಾಕ್ಗಳು ಅಂದರೆ ಏನಿಲ್ಲ, ಮೆತ್ತಗಿತ್ತು ಆದ್ರೂ ಒಂಥರ ಏನೋ ಹಿಂಸೆ, ದಿನ ಮೆತ್ತಗಿರೋ ಟಿ ಶರ್ಟ್ ಹಾಕಿ ಇರ್ತೀವಲ್ಲ ಅದಕ್ಕೆ. ನೋಡಿ ಫೈನಲಿ ಹಿಂಗೆ ರೆಡಿ ಆದ್ಲು. ಬಳೆ ಮತ್ತು ಜುಟ್ಟು ಹಾಕಿ ಹೂವು ಮುಡಿಸಿ ಪುಟ್ಟ ಗೌರಮ್ಮನ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ನನ್ನ ಮಗಳು. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ, ನನಗಂತೂ ತುಂಬ ಇಷ್ಟ ಆಯಿತು. ಬಳೆ ಎಲ್ಲ ಹಾಕಿರೋದಕ್ಕೆ ಅವಳಿಗೆ ಏನೋ ಒಂಥರ ಏನೋ ನನಗೆಲ್ಲ ಇವತ್ತು ಹಿಂಗೆ ಹಾಕಿದಾರಲ್ಲ ಅಂತ ಹೇಳಿ ನಿಲ್ಲಿಸಿದ್ದೀವಿ. ನಿಲ್ಲಿಸಿ ಎಲ್ಲ ವೀಡಿಯೋ ಮಾಡ್ತಾಯಿದ್ದೀವಿ. ನೋಡಿ ಎಲ್ಲ ಕಿತ್ತಾಕಿ ಅಂತ ಇದ್ದಾಳೆ, ಎಲ್ಲ ತೆಗೀರಿ ಅಂತ ಅಳೋದು ಹಾಗೆಲ್ಲ ಮಾಡ್ತಾ ಇದ್ದಾಳೆ. ಪುಟ್ಟ ಗೌರಮ್ಮ ಆಗಿದ್ದಾಳೆ ನನ್ನ ಮಗಳು, ಎಷ್ಟು ಚೆನ್ನಾಗಿದ್ದಾಳೆ, ಮುಖ ಇಷ್ಟೇ ಇಷ್ಟು, ಬಾಯಿ ಇಷ್ಟೇ ಇಷ್ಟು, ಹಿಂಗಿದ್ದಾಳೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದ್ದಾಳೆ. ನನಗಂತೂ ತುಂಬ ಖುಷಿ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಹೆಣ್ಮಕ್ಳಿಗೆ ಕೂದಲಿದ್ರೇ ಚಂದ. ಈ ರೀತಿ ಜುಟ್ಟು ಹಾಕ್ಬಿಟ್ಟು ಹೂವು ಮುಡಿಸಿ ಎಲ್ಲ ಚೆನ್ನಾಗಿ ರೆಡಿ ಮಾಡ್ಬೋದು. ಇನ್ನೊಂದು ವಾರ ನಾವು ಶ್ರೀರಾಮನವಮಿಗೆ ಇವಳ ಕೂದಲು ತಕ್ಷಣ ಅಂತ ಅಂದ್ಕೊಂಡಿದ್ದೀವಿ. ಶ್ರೀರಾಮನವಮಿ ಹಬ್ಬದ ದಿವಸ ಬೋಡ ಮಾಡಿಸ್ತೀವಿ. ಅದಕ್ಕೆ ಎರಡು ಜುಟ್ಟು ಹಾಕ್ಬಿಟ್ಟು ಹೂವು ಮುಡ್ಸಿದ್ದೀನಿ. ಕೂದಲಿದ್ದಾಗ ಚೆನ್ನಾಗಿ ಕಾಣಿಸ್ತಾರೆ ಹೆಣ್ಮಕ್ಳು ಅಂತೇಳಿ ಎಲ್ಲ ರೆಡಿ ಮಾಡಿದೆ. ಹುಡುಗರೆಲ್ಲ ಬಂದಿದ್ವು, ಆ ಹುಡುಗರ ತಾಗೆಲ್ಲ ಆಟ ಆಡ್ತಿದ್ಲು. ಹಾಗೆ ಸ್ಪೀಕರ್ ಇತ್ತು, ಸ್ಪೀಕರಲ್ಲಿ ಹಾಡು ಹಾಕಿದ್ವಿ. ಹುಡುಗ್ರೆ ಹುಡುಗರೆಲ್ಲನ ಕುಣಿತಾ ಇದ್ವು ಚೆನ್ನಾಗೆ. ನನ್ನ ಮಗಳಿಗೂ ತುಂಬ ಖುಷಿ, ಅವ್ರಿಗೂ ಹಂಗೆ ಯಾರ್ದಾದ್ರೂ ಬರ್ತಡೇ ಮಾಡ್ತಾರೆ ಅಂದರೆ ಮಕ್ಳಿಗೂ ತುಂಬ ಇಷ್ಟ.
ಮಕ್ಕಳೇ ಇದ್ರೇ ಒಂಥರ ಚಂದ, ಯಾವ ಫಂಕ್ಷನಲ್ಲೇ ಆಗಲಿ ಮಕ್ಕಳಿದ್ರೇ ಒಂಥರ ಖುಷಿ. ಸ್ಪೀಕರಲ್ಲಿ ಹಾಡು ಹಾಕಿದ್ವಿ, ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಯೂಟ್ಯೂಬಲ್ಲಿ ಆ ಸಾಂಗೆಲ್ಲ ಹಾಕ್ಬಿಟ್ರೆ ಅದು ಕಾಪಿರೈಟ್ ಬರುತ್ತೆ, ಕಾಪಿರೈಟ್ ಬಂದರೆ ಮತ್ತೆ ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಎಲ್ಲ ಮ್ಯೂಟ್ ಮಾಡಿದ್ದೀನಿ. ನನ್ನ ಮಗಳೂ ಎಲ್ಲ ನೋಡ್ತಾ ಇದ್ಲು ಅವರೆಲ್ಲ ಡ್ಯಾನ್ಸ್ ಮಾಡ್ತಾ ಇರೋದಕ್ಕೆ. ಮಕ್ಕಳಿಗೂ ಏನೋ ಒಂಥರ ಖುಷಿ, ನಮ್ಮ ಮಹೇಂದ್ರತನ್ಗೂ ಖುಷಿ. ನಾನೇ ಕಟ್ ಮಾಡ್ತೀನಿ ಕೇಕ್, ಅವಳಿಗೆ ಬರೋದಿಲ್ಲ, ಅವಳಿನ್ನೂ ಸಣ್ಣವಳು ಅಂತ. ಹ್ಞೂ ಸರಿ ಆಯಿತು ನೀನೇ ಕಟ್ ಮಾಡುವಂತೆ ಅಂತ ಹೇಳಿ ಹೇಳ್ತಿದ್ವಿ. ಮಕ್ಕಳಿಗೆ ಇದ್ದರೆ ಒಂಥರ ಕಳೆ, ಯಾವುದೇ ಫಂಕ್ಷನಲ್ಲಾಗಲಿ ಯಾವುದ್ರಲ್ಲೇ ಆಗಲಿ ಮಕ್ಕಳಿದ್ರೇ ಚಂದ. ನೋಡಿ ಈ ರೀತಿ ಕೇಕ್ ಆರ್ಟ್ ಆರ್ಟ್ ಶೇಪಲ್ಲಿ ಮಾಡಿಸಿದ್ದೀವಿ, ನಂದಿತಾ ಅಂತ ಹೇಳಿ ಬರ್ಸಿದ್ದೀವಿ. ಈ ಥರ ಕೇಕು ಎರಡು ಕೆ ಜಿ ತೊಗೊಂಬಂದಿದ್ದು. ನೋಡಿ ಈ ಥರ ಒಂದೆರಡು ಬಲೂನ್ ಕಟ್ಬಿಟ್ಟು ಸಿಂಪಲಾಗಿ ಈ ರೀತಿ ಡೆಕೋರೇಷನ್ ಮಾಡಿದ್ದೀವಿ. ನಮ್ಮ ಹಳ್ಳಿ ಕಡೆ ಇದೇ ರೀತಿ ಮಾಡೋದು. ನಮ್ಮ ತಾತ ಏನು ಮಾಡೋದೇ ಬೇಡ ಬಿಡು ಅಂತಿತ್ತು, ನಾವು ಫಸ್ಟ್ನೇ ವರ್ಷ ಮಾಡಲೇಬೇಕು ಅಂತೇಳಿ ಮಾಡಿದ್ವಿ. ಸಿಂಪಲಾಗೆ ಈ ಥರ ಡೆಕೋರೇಷನ್ ಮಾಡಿ ಈ ರೀತಿ ಮಾಡ್ತಾಯಿದ್ದೀವಿ. ಹೊರಗೇನೆ ಮಕ್ಕಳನ್ನೆಲ್ಲ ಕರೆದ್ಬಿಟ್ಟು ಅಕ್ಕ ಅಕ್ಕಪಕ್ಕದ ಮನೆಯವರು ಒಂದಿಬ್ಬರು ಮೂವರನ್ನು ಕರೆದು ಸಿಂಪಲಾಗೆ ಮಾಡಿದ್ವಿ. ಯಾಕಂದರೆ ಹಬ್ಬ ಇನ್ನು ಎರಡು ಮೂರು ದಿವಸ ಐತೆ, ಏನು ನಾವೇನೇನು ಜೋರಾಗಿ ಮಾಡೋದಕ್ಕೆ ಹೋಗಿಲ್ಲ. ಆದರೆ ಮನೆ ಕೆಲಸಗಳು ಬೇರೆ ಜಾಸ್ತಿ ಇರೋದ್ರಿಂದ ಗೃಹ ಪ್ರವೇಶ ಅದೆಲ್ಲನ ಇನ್ನೂ ಇರುತ್ತಲ್ಲ ಅಂತ ಹೇಳಿ ಇನ್ನು ಮುಂದೆ ತುಂಬ ಖರ್ಚುಗಳಿದ್ದಾವೆ, ಅದಕ್ಕೋಸ್ಕರ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಮಕ್ಕಳಂತೂ ಕಾಯ್ತಾ ಇದ್ದಾರೆ ಬೇಗ ಕೈ ಕೇಕ್ ಕಟ್ ಮಾಡಲಿ ಅಂತೇಳಿ.
ಹತ್ತಂಗ ಏ ಎಲ್ಲ ಒಂದಿಷ್ಟು ಹಿಂದಕ್ ಬ.
ಏ ಸೈಡ್ ಬರೋ,
ಇತ್ಲ ಬರ್ರ ನೀವೆಲ್ಲ, ನಾ ಕಾಣಿಸಲ್ಲ. ಬರ್ರ.
ಸೈಡ್ ಬರ.
ಕೇಕ್
ಇತ್ಲ ಬರ ಚಿನ್ನಿ, ಬಾ ಇಲ್ಲಿಗೆ.
ಹಾ
ಏ ಅಪ್ಪಿ, ಹಿಂದಕ್ ಬಾ ಒಂದಿಟ್ಟು.
ಈರಮ್ಮ, ಇನ್ನ ದೀಪ ಹಚ್ಚಿ. ಹ್ಞೂ, ಹಾ, ಹೆಂಗೆ?
ದೈವಿಕ್.
ಏ, ಹಿಂಗೆ ಇರ್ಲಿ ಬಿಡು, ಚೆನ್ನಾಗಿ.
ಏ ಇವನ್ ತಲೆನೇ ಕಾಣಿಸ್ತೈತಿ, ಈ ಕಡೆ ಕಾಣಿಸ್ತೈತಿ.
ನೀನ್
ಹಾಯ್ ಅಮ್ಮೋ, ಅವನ್ ತಲೆ ಕಾಣಿಸ್ತೈತಿ.
ಏ ಅಪ್ಪಿ, ಹಿಂದಕ್ ಬರಲ್ಲ.
ಕೊಡಪ್ಪ, ಕೇಕ್ ಕಟ್ ಮಾಡು. ಅಮ್ಮ, ನೀನು ನಿಲ್ಲಿಸು.
ದೈವಿಕ್
ಹಾ, ಅಲ್ಲಿ ನೋಡಲ್ಲಿ.
ಹಾ.
ಸೈಡ್ ಬಾ.
ಇತ್ಲ. ಹಾ, ಈಗ ಹೇಳ್ರಿ ಎಲ್ಲ.
ಹ್ಯಾಪಿ.
ಹಾ, ಬಿಡು. ತಿನ್ಸ ಅವ್ರಿಗೆ. ದೇವಿಕಾ, ನೀನ್ ಈ ಕಡೆ ಬರ, ವಿಡಿಯೋ ಮಾಡ್ತೀನಿ.
ಮತ್ತೆ ಅಲ್ಲಿಗೆ ಬಂದ.
ಅಲ್ಲ, ತಿನ್ಸು.
ಹಾ, ಈಗ ಅಲ್ಲಿ ಗಟ್ಟಿ.
ಎಲ್ಲರೂ ವಿಡಿಯೋ ವಿಡಿಯೋ ಆಯಂದ್ರು
ಆ ಕಡೆ.
ಹುಡುಗರ್ದೆಲ್ಲ ಈ ನೀನ್ ಮಾಡದ್ರಾಗೆ ಹಾ, ಎಲ್ಲ
ನಾನಲ್ಲ.
ಇರು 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 ಅಮ್ಮ.
ಸೈಡ್ ಬಾ.
ಏ ಅಪ್ಪಿ, ಹಿಂದಕ್ ಬರಲ್ಲ
ಅಲ್ಲೇ ತಿನ್ಸು ಅಮ್ಮನಿಗೆ.
ಅಷ್ಟೊಂದು.
ಏ ಒಂದ್ ಏಟಿಕ್ಕಮ್ಮ, ಅತ್ಲ ನೋಡು ವಿಡಿಯೋಗೆ, ಆ ಕಡೆ ನೋಡು. ಶ್ವೇತಾ, ನೀನ್ ಅತ್ಲ ನಿಂತ್ಕೊ. ಫಸ್ಟ್ ಈ ಕಡೆ ಬರ.
ಸೈಡ್ ಬರಕ್ಕೆ ಹೇಳ ಅವಳಿಗೆ.
ಬೇಡ ಬಿಡು, ಬೇಡ.
ನನಗೆ ತಿನ್ಸು.
ಅವಳು ಬಾಯ್ ತೆಗಿತಾವಳು.
ಬಾಯ್ ಸಕಲ್ ಕುತ್ಕೋರಿ.
ಫೋಟೋ ತೆಗಿಯಕ್ಕ ಒಂದು ಗ್ರೂಪ್ ಫೋಟೋನ.
ಒಂದ್ ಫೋಟೋ.
ಅತ್ಲ ಬರಮ್ಮ ಚಿನ್ನಿ.
ಅವಳ ಫೋಟೋ.
ಇರು ಇರು, ಕಟ್ ಮಾಡ್ಕೊಡ್ತೀನಿ ಆಮೇಲೆ ಬರ. ಅಲ್ಲಾಡು ಚಿನ್ನಿ, ಅಲ್ಲಿ ಅಲ್ಲಾಡಮ್ಮ, ಫೋಟೋ ತೆಗಿತಾಳೆ.
ಅವಳು ಬಾಯ್ ತಡಿ ಹಂಗೆ.
ಕೊಡ್ತೀನಿ ಸುಮ್ನಿರ, ಎಲ್ಲಾರ್ಗು ಕೊಡ್ತೀನಿ ಸುಮ್ನಿರ್ರಿ, ಎಲ್ಲಾರ್ಗು ಕೊಡ್ತೀನಿ. ಇರು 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 ಅಮ್ಮ. ಆಯ್ತಾ? ನಿನ್ ಮಧ್ಯಕ್ಕೆ ನಿಂತ್ಕ ಅಮ್ಮ ನೀನು ಕಾಣಂಗೆ.
ಬೇಡ, ಕ್ಯಾನಿ ಬೇಡ.
ಕೆನ್ನಿಂಗ್ ಬೇಡ, ಸುಮ್ಮನೆ ತಿನ್ಸು ಬಾಯಿಗೆ.
ಕಟ್ ಮಾಡ್ಕೊಡಪ್ಪ.
ಹಾ.
ಇನ್ನೆರಡು ದಿವಸ ಹಬ್ಬ ಐತಲ್ಲ, ಮನೆಯೆಲ್ಲ ತೊಳೆದಿದ್ವಿ, ಅದಕ್ಕೋಸ್ಕರ ನಾನ್ ವೆಜ್ ಮಾಡೋಂಗಿಲ್ಲ ಅಂತ ಹೇಳಿ ಪಾಯಸ ಅನ್ನ ಸಾರು ಮಾಡಿದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೊಸ ಮನೆ ವಿಡಿಯೋನ ಅಪ್ಡೋಟ್ ಅಪ್ಡೇಟ್ ಮಾಡ್ತೀನಿ. ಟೈಲ್ಸ್ ಮತ್ತು ಕಬೋರ್ಡ್ ಎಲ್ಲ ಮಾಡಿಸ್ತಾ ಇರೋ ವಿಡಿಯೋನ ಅಪ್ಡೇಟ್ ಮಾಡ್ತೀನಿ, ದಯವಿಟ್ಟು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.